ನಮಸ್ತೆ, ಹಾಯ್ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನೋಡಿ, ಏನು ವಿಷಯ ಅಂದರೆ, ಜೀವನ ಯಾಕೋ ತುಂಬ ಕಷ್ಟ ಆಗ್ತಾ ಇದೆ, ತುಂಬ ಕಷ್ಟ ಕಷ್ಟ ಆಗ್ತಾ ಇದೆ, ಯಾವುದಕ್ಕೂ ಸೊಲ್ಯೂಷನ್ ಸಿಗ್ತಾ ಇಲ್ಲ, ಏನು ಮಾಡೋದು? ಸೊ ನೋಡಿ, ನಮ್ಮ ಜೀವನವನ್ನು ನಾವು ಹೇಗೆ ಕಲಿತಾ ಇದ್ದೇವೆ ಅದರ ಮೇಲೆ ನಿಂತಿರುತ್ತೆ ಅಲ್ವಾ. ನಮ್ಮ ಒಂದು ಜೀವನಕ್ಕೆ ಏನಾದರೂ ಸೊಲ್ಯೂಷನ್ ಬೇಕು, ಏನಾದರೂ ಕಷ್ಟಕ್ಕೆ ನನ್ನ ಕಷ್ಟಕ್ಕೆ ಏನಾದರೂ ಸೊಲ್ಯೂಷನ್ ಬೇಕು ಅಂದರೆ ನಮ್ಮ ಜೀವನವನ್ನು ನಾವು ಹೇಗೆ ಕಲಿತಾ ಇದ್ದೇವೆ, ನಮ್ಮ ದಿನಚರಿಯನ್ನು ನಾವು ಹೇಗೆ ಕಲಿತಾ ಇದ್ದೇವೆ, ಸೊ ಅದರ ಮೇಲೆ ನಿಂತಿರುತ್ತೆ ಅಲ್ವಾ. ನೋಡಿ, ನಾವು ಏನು ಮಾಡ್ತಾ ಇರ್ತೇವೆ ಅಂದರೆ ದಿನವಿಡೀ ಬೇರೆಯವ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ಬೇರೆಯವರನ್ನು ಎಸ್ ಬೇರೆಯವರಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದಾಗಿರ್ಬೋದು, ಅಥವಾ ನಾವು ಕಂಪೇರ್ ಮಾಡೋದಾಗಿರ್ಬೋದು ನಮ್ಮನ್ನು ಬೇರೆಯವರಿಗೆ. ಸೊ ಇದರಿಂದೆಲ್ಲ ಏನಾಗುತ್ತೆ ಅಂದರೆ ನಮ್ಮ ಮೈಂಡಿಗೆ ಗೊತ್ತಾಗೋದಿಲ್ಲ ನಿಮಗೆ ಏನು ಬೇಕು ಏನು ಬೇಡ ಅಂತ. ಸೊ ನಾವು ಏನು ಮಾಡ್ತೇವೆ, ಬರೀ ಹೊರಗಿನ ವಿಚಾರಕ್ಕೆ, ಸೊ ಅವ್ರು ನನಗೆ ಹಾಗೆ ಮಾಡಿಲ್ಲ, ಇವ್ರು ನನಗೆ ಇದು ಮಾಡಿಲ್ಲ, ಸೊ ಅವ್ರು ನನಗೆ ಅದು ಕೊಡಲಿಲ್ಲ, ಇವ್ರು ನನಗೆ ಇದು ಕೊಡಲಿಲ್ಲ ಅಂತ ನಾವು ಬೇರೆಯವರನ್ನು ಇದು ಮಾಡ್ತಾ ಇರ್ತೇವೆ, ಬೇರೆಯವರಿಂದನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ ಅಲ್ವಾ. ಸೊ ಆ ಕಾರಣಕ್ಕೆ ಆ ಒಂದು ಸ್ಟ್ರೆಸ್ ಆಗಿರ್ಬೋದು, ಆ ಒಂದು ಒತ್ತಡ ಆಗಿರ್ಬೋದು, ಸೊ ನಮಗೆ ಹಾಗೆ ಆಗ್ತಾ ಹೋಗುತ್ತೆ, ಕಷ್ಟ ಕಷ್ಟ ಆಗುತ್ತೆ ಜೀವನ ತುಂಬ ಅಲ್ವಾ. ಸೊ ಹಾಗಾಗಿ ನಾ ಹೇಳೋದೇನೆಂದರೆ, ಸೊ ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡಿ ಆ್ಯಂಡ್ ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕಿಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಯಾರಾದರೂ ನಿಮಗೆ ಏನಾದರೂ ಅಂದರು ಅಂದರೆ ಪರವಾಗಿಲ್ಲ, thank you thank you ಅಂತ ಹೇಳ್ಕೊಂಡು ಸುಮ್ಮನೆ ಆಗಿ, ಆಯಿತಾ. ಸೊ ಅವರೇನೋ ನಿಮ್ಮನ್ನು ಕೆಟ್ಟದಾಗಿ ಬ್ಲೇಮ್ ಮಾಡ್ತಾ ಇದ್ದಾರೆ ಅಥವಾ ಏನೋ ಒಂದು ನೆಗೆಟಿವ್ ಆಗಿ ನಿಮಗೆ ಹೇಳ್ತಾ ಇದ್ದಾರೆ ಅಂದರೆ it's okay, thank you, ಪರವಾಗಿಲ್ಲ, ಆಯಿತಾ, ಅಷ್ಟು ಹೇಳ್ಕೊಂಡು ಸುಮ್ಮನೆ ಇರಬೇಕು. ಅಥವಾ ಯಾರಾದರೂ ನಮಗೆ ಹಾಗೆ ಹೀಗೆ ಅಂತ ನೀವು ತುಂಬ ಅಲ್ಲಿ ವಾದ ಮಾಡೋಕೆ ಹೋದರೆ ಅಲ್ಲಿ ಕೂಡ ನಿಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ, ಹೇಗೆ ಕಷ್ಟ ಪರಿಹಾರ ಆಗುತ್ತೆ ಅಲ್ವಾ. ಸೊ ನಾವು ಅದನ್ನೆಲ್ಲ ಬಿಡೋದ್ರಿಂದ ನಮ್ಮ ಜೀವನ ಚೆನ್ನಾಗಿ ಆಗ್ತಾ, ಒಳ್ಳೆ ರೀತಿಯಲ್ಲಿ ಆಗ್ತಾ ಹೋಗುತ್ತೆ. ಸೊ ನಾವು ಅದನ್ನೆಲ್ಲ ಜನರನ್ನು ಬ್ಲೇಮ್ ಮಾಡೋದಾಗಿರ್ಬೋದು, ನಾವು ಎಕ್ಸ್ಪೆಕ್ಟೇಷನ್ ಮಾಡೋದಾಗಿರ್ಬೋದು, ನೆಗೆಟಿವ್ ಆಗಿ ಮಾತಾಡೋದಾಗಿರ್ಬೋದು, ನೆಗೆಟಿವ್ ಆಗಿ ಮೆಸೇಜ್ ಕಳಿಸೋದಾಗಿರ್ಬೋದು, ಇದನ್ನೆಲ್ಲ ನೀವು ನಿಲ್ಲಿಸಿದಾಗ ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ ಅಲ್ವಾ. ಮತ್ತು ಏನಂದರೆ, ಎಲ್ಲದಕ್ಕೂ ನಾವು ಎರಡೆರಡು ಕೆಲಸ ಮಾಡ್ತಾ ಇದ್ದರೆ, ಊಟ ಮಾಡುವಾಗ ಮೊಬೈಲ್ ನೋಡೋದಾಗಿರ್ಬೋದು, ಅದನ್ನು ನಾವು ನಿಲ್ಲಿಸಿದರೆ, ಅಂದರೆ ಬರೀ ಊಟನೇ ಮಾಡ್ತಾ ಇದ್ದರೆ, ಸೊ ಅದು ಕೂಡ ಅಂದರೆ ನಮ್ಮ ಕೆಲಸವನ್ನು ಗಮನವಿಟ್ಟು ಮಾಡ್ತಾ ಹೋದರೆ, ಬೇರೆಯವ್ರ ಬಗ್ಗೆ ಮಾತಾಡದೆ, ಬೇರೆಯವ್ರ ಬಗ್ಗೆ ಬ್ಲೇಮ್ ಮಾಡದೆ, ಯಾರನ್ನು ನಾವು ಕಂಪೇರ್ ಮಾಡದೆ ನಾವು ಬದುಕ್ತಾ ಇದ್ದರೆ, ಸೊ ಅದರ ಅದರಷ್ಟು ಒಳ್ಳೆ ಜೀವನ ಇನ್ನೆಲ್ಲಿ ಇನ್ನೆಲ್ಲಿ ಸಿಗುತ್ತೆ ಅಲ್ವಾ. ಸೊ ನಾವು ಅದನ್ನೆಲ್ಲ ಮಾಡ್ತಾ ಹೋದಾಗ ನಮ್ಮ ಜೀವನ ಖಂಡಿತ ಒಳ್ಳೆ ರೀತಿಯಲ್ಲಿ ಆಗ್ತಾ ಹೋಗುತ್ತೆ ಅಲ್ವಾ. ಆ್ಯಂಡ್ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡು ಹೋಗಿ, ನೀವು ಹೇಗೆ ಅಂತ ನೀವು ನೋಡಿ, ನೀವು ನಿಮ್ಗೆ ಏನು ಪ್ರಾಬ್ಲಮ್ಸ್ ಇದೆ, ನಿಮ್ಮ ವೀಕ್ನೆಸ್ ಏನು, ನಿಮಗೆ ಏನಾಗ್ತಿದೆ, ಸೊ ಅದರ ಬಗ್ಗೆ ನೋಡಿ. ಏನಾದರೂ ಒಂದು ಕೆಲಸ ಮಾಡಲಿಕ್ಕೆ ಏನೋ ಸೋಮಾರಿತನ ಆಗ್ತಾ ಇದ್ದರೆ, ಸೊ ಏನೋ ಒಂದು ಉಲ್ಲ ಇದು ಏನೋ ಒಂದು ಎನರ್ಜಿ ಬರ್ತಾ ಇಲ್ಲ, ಉಲ್ಲಾಸ ಆಗ್ತಾ ಇಲ್ಲ, ಸೊ ಒಂದು ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ಸೊ ಅಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನು ಕಲೀರಿ. ಯಾಕಂದರೆ ನೋಡಿ, ನಮಗೆ ಕೆಲಸ ಮಾಡೋದು ಅನಿವಾರ್ಯ ಅಲ್ವಾ? ಸೊ ಕೆಲಸ ಮಾಡಲೇಬೇಕಾಗುತ್ತೆ ನಮ್ಮ ಜೀವನದಲ್ಲಿ. ಸೊ ಕೆಲಸ ಮಾಡಲಿಲ್ಲ ಅಂದರೆ ನಮ್ಮ ದೇಹ ಹೇಗೆ ಚೆನ್ನಾಗಿರೋಕೆ ಸಾಧ್ಯ, ನಮ್ಮ ಮೈಂಡ್ ಹೇಗೆ ಚೆನ್ನಾಗಿರೋಕೆ ಸಾಧ್ಯ? ಸೊ ಕೆಲಸ ಮಾಡಬೇಕಾಗುತ್ತೆ. ಅಲ್ಲಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಹಾಗೆ ಯೋಚನೆ ಮಾಡಿ, ಸೊ ನಾನು ಕೆಲಸ ಮಾಡಲೇಬೇಕಾಗುತ್ತೆ, ಸೊ ನನಗೆ ಅದು ಅನಿವಾರ್ಯ ಇದೆ. ಸೊ ಆ ರೀತಿ ಎಲ್ಲ ಯೋಚನೆ ಮಾಡೋದ್ರಿಂದ ಸೊ ನಿಮಗೆ ಹೋಗ್ತಾ ಹೋಗ್ತಾ ಅದು ಮೈಂಡ್ ಫಿಕ್ಸ್ ಆಗಿರುತ್ತೆ. ಹಾಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋಗಿ. ಸೊ ಏನಕ್ಕೂ ಇಂಟ್ರೆಸ್ಟ್ ಇಲ್ಲ, ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ಸೊ ಅಲ್ಲಿ ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡ್ತಾ ಹೋದಾಗ ಸೊ ಅದು ನಮಗೆ ಗೊತ್ತಿಲ್ದಂಗೆ ಮೈಂಡ್ ಹಾಗೆ. ಆ್ಯಂಡ್ ಕೆಲವು ಟೈಮ್ ಬೇಕಾಗುತ್ತೆ. ಸೊ ಎಲ್ಲವೂ ಒಂದೇ ದಿನ ಎರಡು ದಿನದಲ್ಲಿ ಖಂಡಿತ ಸಾಧ್ಯ ಇಲ್ಲ. ಎಲ್ಲ ಒಂದೇ ದಿನ ಎರಡು ದಿನದಲ್ಲಿ ನಿಮ್ಮ ಕಷ್ಟ ಪರಿಹಾರ ಖಂಡಿತ ಆಗೋದಿಲ್ಲ. ಸೊ ನಾವು ಇದನ್ನು ರೆಗ್ಯುಲರ್ ಆಗಿ ಮಾಡ್ತಾ ಹೋದರೆ ಖಂಡಿತ ನಮ್ಮ ಮೈಂಡಿಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಸೊ ನಿಮ್ ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಒಳಗೆ ಒಂದು ಹ್ಯಾಪಿ ಫೀಲ್, ಹ್ಯಾಪಿ ಹಾರ್ಮೋನ್ ಬಿಡುಗಡೆ ಆಗ್ತಾ ಹೋಗುತ್ತೆ. ಸೊ ಆ ರೀತಿ ನೀವು ಮಾಡ್ತಾ ಹೋದರೆ ಖಂಡಿತ ನಿಮ್ಮ ಜೀವನಕ್ಕೆ ಪರಿಹಾರ, ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ, ಆಯಿತಾ? ಎಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ನೆಗೆಟಿವನ್ನು ಬಿಡ್ತಾ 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 ಬನ್ನಿ. ಸೊ ಟೈಮ್ ಬೇಕಾಗುತ್ತೆ ಖಂಡಿತ. ಮೊದಲು ನಾವು ಅದನ್ನು ಆ ನಿರ್ಧಾರ ತೆಗೆಯೋಕೆ, ಆ ಒಂದು ಯೋಚನೆ ಮಾಡೋಕ್ಕೆ ಖಂಡಿತ ನಮಗೆ ಆ ಮೈಂಡ್, ಆ ಮನಸ್ಸು ಒಪ್ಪೋದೇ ಇಲ್ಲ. ಸೊ ಅದನ್ನು ಒಪ್ಪಿಸ್ಬೇಕಂದ್ರೆ ಸ್ವಲ್ಪ ನಮ್ಮ ಜೊತೆ ನಾವು ಮಾತಾಡೋದಾಗಿರ್ಬೋದು, ನಮ್ಮ ಜೊತೆ ನಾವು ಕಾಲ ಕಳೆಯೋದಾಗಿರ್ಬೋದು, ಬೆಳಗ್ಗೆ ಎದ್ದೇಳೋದಾಗಿರ್ಬೋದು, ಆ್ಯಂಡ್ ನಾವು ದೇವರಿಗೆ ಪ್ರಾರ್ಥನೆ ಮಾಡೋದಾಗಿರ್ಬೋದು, ಒಳ್ಳೆಯದನ್ನು ಮಾಡ್ತಾ ಹೋದರೆ ನಿಮಗೆ ಗೊತ್ತಿಲ್ದಂಗೆ ನೀವು ನಿಮ್ಮಲ್ಲಿ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ, ನೋಡ್ತಾ ಇರಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಖಂಡಿತ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಯಾವತ್ತೂ ಮರಿಬೇಡಿ. ಸೊ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. Thank you.